ಹಲೋ ಗಾಯ್ಸ್, ಈಗ ನಾವು ಗ್ರ್ಯಾನಿ ಚಾಪ್ಟರ್ ತ್ರೀ ಗೇಮ್ ಆಡ್ತಿದ್ದೀವಿ. ವಿಡಿಯೋ ಕೊನೆ ಹೊಂಟೋಗೋಣ. ಬಾಯ್ ಗ್ರ್ಯಾನಿ ಮೂರು ಜನ ಬರಲಿ, ಹೊಡೆಯೋಣಂತೆ. ಓಕೆ, ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ ಬ್ರೋ. ಓ ಕ್ಯಾಮ್ರಾ. ಓಕೆ, ಮುಂದೆ ನಡಿ, ನಡಿಯೋ ಜಲ್ದಿ. ವಾವ್, ರಿಯಲಿಸ್ಟಿಕ್ ಆಗಿ ಐತೆ, ಸೂಪರ್ ಆಗೈತೆ. ನಡಿಯೋ ಮುಂದೆ. ಹಾಂ, ಈಗ ಹೋಗ್ತವನೆ. ವಿಡಿಯೋಗೆ ಪಟ ಪಟ ಅಂತ ಲೈಕ್ ಮಾಡಿ ಬ್ರೋ. ಓ, ಏನು ಈ ಥರ ಐತೆ? ಕೋಣ ಮುಂದೆ. ಯಾವುದೋ ಗುಜ್ರಿ ತಾತ, ತಾತನ ಕಾರ ಇದು. ರಿಟೈರ್ಮೆಂಟ್ ಆದಮೇಲೆ ತಾತ ಕಾರ್ನ ನಿಲ್ಲಿಸ್ಬಿಟ್ಟವನೆ ಪಾಪ. ಹಲೋ ಗ್ರಾನಿ, ತಾತ ಬಂದ
ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ.
ಬ್ರೋ. ಯಪ್ಪ, ಒದ್ನಂತೆ. ಓಕೆ, ಹೊಡ್ದ ಸತ್ತೋದ್ ನಾನು. ಓಹ್, ಈಗ ಡೇ ಒನ್ ಶುರು ಆಯಿತು. ವಿಡಿಯೋ ಒಳಗೆ ಕೊಂಡೋಗೋಣ. ಏನೇನೋ ಆಯ್ತರು. ಇದೇನು ಕೀನ ಇದು? ಏನಿದು? ಎತ್ಕೋದ್ನಂತೆ. ಇಲ್ಲ ಪಿನ್ನು ಈ ಥರ ತೆಗಿಯೋ ಜಲ್ದಿ. ಓ ಮೈ ಗಾಡ್, ಓಪನ್ ಆಯಿತು. ಗ್ರಾನಿ, ಇವನು ಯಾರೋ ಸತ್ತೋಗೋನೆ. ಓ ಗ್ರ್ಯಾನಿ ತಾತನ?
ಯಾಕೆ ಜನರೇ? ಹ್ಮ್.
ಓ ಬಂದಂತೆ ಪಾ. ಏಯ್ ನಿಮ್ಮ ಅಜ್ಜಿ ಪಿಂಡ ಹೋಗೆ. ಸಾರಿ ಸಾರಿ ಗ್ರಾನಿ. ಪಾ, ಯಾವ್ದೋ ಒಳಗೆ ಬಂದೆ. ಮೈ ಗಾಡಿ ಒಂದು ಹಾಕ್ಲೈತೆ. ಓ ಹೋಯ್ತಳ. ಗೊತ್ತೋಳು ಗೊತ್ತೋಳು. ಉಪ್ಪ, ಏನ್ ಬ್ರೋ? ಏ ನಿಮ್ಮ ಅಜ್ಜಿ ಕ್ವಾಣೆ, ಇದು ಹೊಡೆಯೋಕ್ಕಾಗಲ್ವ ಇದರಲ್ಲಿ? ನಮ್ಮ ಫ್ರೀ ಫೈರಲ್ಲೆಲ್ಲ ಹೊಡೆದು ಬಿಡ್ಬೋದಿತ್ತು. ಏ ಹಳೆ ಮುದ್ಕಿ ಹೋಗೆ, ನಾನು ಈ ಸೈಡ್ ಹೋಗ್ತೀನಿ. ಉಯ್ಯ್. ಯಾವುದೋ ಕಟ್ಟಿಗೆ ಸಿಕ್ತು. ಏನ್ ಗ್ರ್ಯಾನಿ ಕುಂಡಿಗೆ ಬೆಂಕಿ ಹಚ್ಚಕ? ಏ ನಿನ್ ಕುಂಡಿಗೆ ಬೆಂಕಿ ಹತ್ತೀನಿ ಬಾರಿ ಇಲ್ಲಿ. ವಾವ್, ದೊಣ್ಣೆ ಕಿಟ್ಕೊಂಡೋಡ್ತಾಳೆ.
ಹೋಯ್ತವಳೆ ಅಲ್ಲಿ ಹಂಗ ಒಂಚೂರು ತೊಳಿ ಕೊಳೆಯಾಗ ಹೋಗೋದೆ.
ಯಾರಮ್ಮ ಅದು? ಪೂನಂ ಪಾಂಡೆ ತರ ಎಕ್ಸ್ಪೋಸ್ ಮಾಡ್ಕೊಂಡು ಒಂಚೂರು ಸೀರೆ ಎತ್ಕೊಳ್ಳಿ.
ಈ ಈ ಓ ಏನೋ ಟಳ್ಳಂತು. ಈಗ ತಾತ ಬರ್ಬಾರ್ದು ಬ್ರೋ. ಆ ತಾತ ನನ್ನ ಮಗನ್ ತಗೋ ಇಲ್ಲಿ ಹೋಯ್ತವಳೆ. ಗನ್ನ ಸಿಗತ್ತಲ್ಲೇ. ಓ ಮೈ ಗಾಡ್, ಹೊಡ್ದು. ಅಯ್ಯೋ ನಿಮ್ಮ ಅಜ್ಜಿ ಪಿಂಡ ಗ್ರ್ಯಾನಿ ಬ್ರೋ, ಗೊತ್ತಿಲ್ಲ ಬ್ರೋ ಈ ಥರ ಅಂತ. ಓಕೆ, ಮುಂದೆ ಚೆನ್ನಾಗಿ ಆಡ್ತೀನಿ. ಅಲ್ಲೇ ಐತೆ ನಮ್ಮ ಕಟ್ಕೆ. ಜಲ್ದಿ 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 ಓಡ್ಬಿಡೋಣ ಅಂತೆ. ಗ್ರೇನಿ ಒಂದ್ ಕೈ ನೋಡ್ಕೊತೀನಿ ನಿನ್ನ. ಇವ್ನು ಯಾಕೆ ಕುಂತಾನೆ? ಏ ಹೋಗೋಲೇ, ನಾನು ಬರೋದೇ ಇಲ್ಲ ಹಿಂಗಾದ್ರೆ. ನಾವು ನಾವಿವತ್ತು ಡೋರ್ ಎಸ್ಕೇಪ್ ಮಾಡ್ತಿರೋದು. ಇವ್ರಿಬ್ರಿಗೂ ಒಂದು ಗತಿ ಕಾಣಿಸೇ ನಾನು ಹೋಗೋದು. ಗನ್ನ ಸಿಗ್ಲಿ ತಾತ, ನೀನು ಮಾಡ್ತೀನಿ ನನ್ನ ಮಗ ನಿಂಗ. ಓಕೆ, ಇದರಲ್ಲಿ ಸಿಂದ್ರಲ ಅಂತ ಏನ್ ಬ್ರೋ ಇದು ಎಲೆ. ಇದ್ರಲ್ಲಿ ಸಿಂದ್ರಲ ಅಂತ ಇವರ ತಾತ ಮೊಮ್ಮಗಳೇನೋ ಅವಳೆ. ಬನ್ನಿ ಮುಂದೆ ಮುಂದೆ ಸಬ್ಸ್ಕ್ರೈ. ಏ ಬ್ರೋ ಏನೋನು ಗನ್ನಿಲ್ಲೂ ಐತೆ ಸಂದಿಲಿ. ಏ ಇವಳು ಇಲ್ಲೇ ಬಂದತ್ತೆ. ಏ ಇವಳಿಯಾ ಈಗ ಬಂದಲ್ಲ ಯಪ್ಪ. ಏ ಲೋಕ ರಜ್ಜೆ, ನಿಮ್ಮ ಅಜ್ಜಿ ಕತ್ತೆ ಹೊಡಿಯ. I will sir you ಹೋಗೋಲೆ. ಏನೋ ಆ್ಯಮೋ ಆಯ್ತಂತೆ ಆ್ಯಮೋ. ನನಗೊಂದು ಕಲ್ ಸಿಕ್ಕೈತೆ ಆಲ್ರೆಡಿ. ಬುಡ್ಡ ಬುಡ್ಡಿ ಮಾಡ್ತೀನಿ ಕಣ್ರು ಗನ್ ಸಿಕ್ಲಿ. ಗಾಯ್ಸ್ ಇದೇ ಥರ ಆಡ್ಬೇಕಂದ್ರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ ಬ್ರೋ ಪ್ಲೀಸ್. ಇವ್ರು ಹೋಗ್ತಾರ ಸೇಮು ಓಡಲೇ ನಿಮ್ಮ ಅಜ್ಜಿ ಪಿಂಡ, ಅಜ್ಜಿ ಗಂಡ ಇಬ್ರು ಬರ್ತಾರೆ ಬೋಸುಡಿಗೆ. ಓಕೆ ಓಕೆ ಪ್ಲೀಸ್ ಯಾರು ಇರ್ಬೇಡ್ರೋ, ನಿಮ್ ಕಾಲ್ ಮುಗಿತೀನಿ. ಯಾರು ಇಲ್ಲ. ಅಜ್ಜಿ ಇಲ್ಲಿ ಬಂದಳ, ಭಯ ಆಯ್ತಾಯ್ತು ಬ್ರೋ ಮನೆ ಒಳಗೆ ಹೋಗಕ್ಕೆ. ಆದ್ರೂ ನುಗ್ಗೆ ನುಗ್ತೀನಿ, ಟೆನ್ಷನ್ ತಗೋಬೇಡಿ ಗಾಯ್ಸ್. ಓ ನಿಮ್ಮ ಅಜ್ಜಿ, ಏ ನಿಮ್ಮ own sorry sorry bad voice use ಮಾಡ್ಬಾರ್ದಿತ್ತು. ಮತ್ತೆ ಕೋಪ ಹಚ್ತಾರೆ ಇವರು. ಲೇ ಎಲೆ ಅಡ್ಕೆ ಹಾಕೊಂಡು ಉಗಿಯೋಗತ್ತಾಗೆ ನನ್ನ ಹತ್ರ ಏನಕ್ಕೆ ಬತ್ತಿ ತಾತ? ನಿನ್ ಮಿಲ್ಟ್ರಿ ರಿಟೈರ್ಡ್ ಆಗ್ಬಿಟ್ಟಿದ್ದ ಕೆಲಸ ಮಾಡೋದು ನೀನು. ಗನ್ನೆಲ್ಲ ಕೊಟ್ಟವ್ರೆ ಅವರು, ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ಲಿ ಅಂತ. ಏನು ಇಲ್ಲ ಏನು ಇಲ್ಲ. ಇಷ್ಟುದ್ದ ಏನಕ್ಕೆ ಮನೆ ನಿಮ್ಗೆ? ಹಾ ಸಿಕ್ತು ಬ್ರೋ. ಬ್ರೋ ಏನಿದು? ಏನೋ ಮುಕ್ತೆ. Wow accelerator, wow thank you so much, thank you so much accelerator.
ಹೋಗ ಮುಖ ತಿಕ್ಕ ಮುಚ್ಕೊಂಡು.
ಓ ತಾತ ಬುಡ್ಡ, ಓ ಬುಡ್ಡಿನೂ ಇಲ್ಲೇ ಬತ್ತವ್ರು. ಬುಡ್ಡ ಏನೋ ಮಾಡ್ತವನೆ, ಅಲ್ಲುತ್ತವನ. ಇಲ್ಲೇ ವೆಪನ್ ಇರೋದು ಒಂದು ವಿಡಿಯೋದಲ್ಲಿ ನೋಡಿದ್ದೀನಿ ನಾನು. ಬರ್ಲಿ ಬುಡ್ಡೆ, ನಡಿ ನಿನ್ನ. ಇದ್ದೇ ಇದಕ್ಕೋಸ್ಕರನೇ ಕಾಯ್ತಿದ್ದು. ಬಸ್ ಈಗ ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಅವ್ನು ಯಾವನಾರ ಬರ್ಲಿ, ಬುಡ್ಡ ಬುಡ್ಡಿ ಇಬ್ರು ಒಟ್ಟಿಗೆ ಬಂದ್ರು ನಾನು ಬಿಡಲ್ಲ. ಏನಿದು ಪ್ಯಾಡ್ಲಾಕಿ ಅಂದ್ರೆ ಎಲ್ಲಿ ಬರುತ್ತೆ ಅದು ಗೊತ್ತಿಲ್ಲ, ನೋಡೋಣ ಸುತ್ತಲುವೆ, ನನಗೂ ಗೊತ್ತಾಗ್ತಿಲ್ಲ. ಲಾ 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 ಲಾ, ಸಾರಿ ಜೋಕ್ ಮಾಡಿದೆ. ಯೋ ಕಾಲು ಎತ್ಕೊಬಿಟ್ಟೈತೆ. ಇನ್ನು ಕರ್ಗಾದ್ಲು ಚೈ ಕರ್ಗದ್ಲು. ಓ ಮಾ ಏನೇದ್ರಂತೆ ಅಪ್ಪ, ಏನೇನೋ ಆಯ್ತಲ್ಲ ಇದ್ರಲ್ಲಿ. ಆಮು ಹೆಂಗೆ ಎತ್ಕೊಳ್ಳೋದು? ಇದು ಡ್ರಾಪ್ ಐತೆ, ಶೂಟ್ ಐತೆ, ಹೈಡಿಂಗ್ ಪ್ಲೇಸ್ ಇದು. ಸಾರಿ, thank you so much. ಏನೇನು ಬೇಕು ಬ್ರೋ ಇದಕ್ಕೆ? ನನಗೇನು ಗೊತ್ತಿಲ್ಲ ಬ್ರೋ. I D work it ಅಂತ. ಓ ಇಲ್ಲಿಗೆ, ಓ ಮ- ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲಿ ಏನೋ ಪ್ಲಾಸ್ಕ್ಗಳ ಥರ ಇರುತ್ತೆ. ಈ ಕಾಗೆ ಹತ್ರ ಹೋಗಿದ್ದು ಬರೋಣ ಬನ್ನಿ. ಏ ಬಿಡೋಣ ಬಿಡಲೇ ಕಾಗೆ, ಕಾಗಿಲ್ವಾ? ಏ ನಿಮ್ಮ ಅಜ್ಜಿ ಶೂಟ್ ಮಾಡ್ತೀನಿ ಕಣೆ, ಕೊಡು. ನಿಮ್ಮ ಅಜ್ಜಿ ಸುಮ್ಮನೆ ಶೂಟ್ ಮಾಡ್ಬಿಡ್ತೀನಿ ಕೊಡು. ಸಾಯೋಟನೇ ಇರ್ತಾಳೆ Shetty. Please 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 please. Oh my, ಹೋಯ್ತಂತೆ bro, ಎಲ್ಲ ಬಿದ್ದೋ. ವಾ, ಇವನು ಹೇಳೋ ಸ್ಟೈಲ್ ನೋಡ್ ಬ್ರೋ. ಯಪ್ಪ, ನಾನ್ ಮನಿ ಕಳಕ ಇದು. ಹಿ. ಹೆಂಗೆ ಬ್ರೋ? ಯಪ್ಪ ಹಂಗೆ. ಇನ್ನೊಂದ್ಸಲ ಕೇಳ್ಕೊತಿದ್ದೀನಿ, ವಿಡಿಯೋಗೆ ಲೈಕ್ ಮಾಡಿ, ಹಂಗೆ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದ್ರೆ. ಮತ್ತೆ ಚಾಪ್ಟರ್ ಒನ್ ಆಡ್ಬೇಕು ಅನ್ಕೊಂಡಿದ್ದೀನಿ, ನೀವು ಕಮೆಂಟ್ ಮಾಡಿದ್ರೆ ಆಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಅದಕ್ಕೆ ಯಾರು ಇಲ್ಲ, ಈಚೆನೆ ಹೋಗೋದ ಹೊರಗಡೆ. ಪ್ಯಾಡ್ಲೋಕಿ ಅಷ್ಟೇ, ಅದು ಹೋಯ್ತಂತೆ, ಸಿಗಲ್ಲ ನನಗದು ಗನ್ನು. ಮತ್ತೆ ಮೈ ಗಾಡ್, ಈ ಥರ ಆಗ್ಬಾರ್ದಿತ್ತು. ಹೆಂಗೆ ಎತ್ಕೊಳ್ಳೋದು? ಏ ಇಲ್ಲೈತೆ, ಮತ್ತೆ ಎರಡು ಇಲ್ಲೈತೆ. ತಾತ ಲ್ಯಾಮು. ಏ ತಾತ ಅವ್ರಿಗೆಲ್ಲ ಎದುರ್ಕೊಳ್ಳಲ್ಲ ನಾವು. ಬರ್ಲಿ, ಅವ್ರಿಗೆ ಹೊಡಿತೀನಿ, ಅವ್ರ ಅಜ್ಜಿಗೆ ಹೊಡಿತೀನಿ. ಸಿಂದ್ರಲ್ಲ ನಿನ್ಗೆ ಹೊಡಿತೀನಿ. ನಿಮ್ಮ ಅಜ್ಜಿ ಕಜ್ಜಿ ಬರೇ ಸತ್ತೋದ್ರ ಡೈರೆಕ್ಟು. ಒಕ್ಕೋ ಬ್ರೋ, ಜಿಜ್ಜಿ ಸತ್ತೋದ್ರಂತೆ. ಇನ್ ಯಾಕೆ ಗನ್ನು ಫುಲ್ಲು ಫ್ರೀ. ಬುಡ್ಡ ಬುಡ್ಡಿ ಸತ್ತೋದ್ರು. ಓ ಗನ್ನಲ್ಲಿ ಹೊಡೆದಿದ್ದಕ್ಕೆ ಸತ್ತೋದ್ರು.
ಒಯ್ ರಿಯಲಿ ಒಂದು ಸತ್ತೋದ್ರು. ಟೂ ಮಿನಿಟ್ಸ್ ಒಂದು ತ್ರೀ ಸೆಕೆಂಡ್. ಓ, ಅಷ್ಟರಲ್ಲಿ ನಾವು ನಮ್ಮ ಆಟ ಆಡಬೇಕು. ಓಕೆ. ಏ ತಾತ, ನಿಮ್ಗೆ ಎಷ್ಟೊತ್ತ ಹೊಡೆಯೋದು ನಾನು? ತು ಚಿ ಚಿ ಎತ್ತೋ ಎತ್ತರೋ. ಹಿಂಗೆ ನಮ್ಮನ್ನ ಸತಾಯಿಸಿದ್ರೆ ನೋಡಿ ಇದೇ ಥರ ಬೀಳೋದು. Match box. ಓ ತಾತ, ನೀನು ಬೀಡಿ ಸೈತಿಯಾ? ಮ್ಯಾಚ್ ಬಾಕ್ಸ್ ಇಲ್ಲ ಐತೆ. ಅಜ್ಜಿ ಬೀಡಿ ಸೈತಾನ ನಿಮ್ ಗಂಡ ನೋಡ್ಕೊಳ್ಳಿ, ಬೀಡಿ ಬೀಡಿ ಸೈತಾನಂತೆ. ಸೈಗಲ ಏನೂ ಇಲ್ಲ, ಏನು ಇಲ್ಲೂ ಏನೂ ಇಲ್ಲ. ಇಲ್ಲೇನೋ ಮಡಕೆ ತಂದು ಮಾಡ್ಬೇಕು. ಇದು ಬೇಕು ಅರ್ಜೆಂಟು. ಅಷ್ಟ್ರಲ್ಲಿ ನಾವು ಕ್ರೋಬಾರ್ ಇಲ್ಲಿ ಇರುತ್ತೆ ಇದ್ರೊಳಗೆ, ಇದ್ರೊಳಗೆ ಇದನ್ನ ಹೊಡಿಬೇಕು ನಾವು. ಶೂಟ್ ಮಾಡಿ ಒಳಕ್ಕೆ ನುಗ್ಗೋದೆ. ಓಕೆ, ಡ್ರಾಪ್ ಮಾಡಿಲ್ಲಿ. ಇದು ನಮಗೆ ಕ್ರೋಬಾರ್ಸ್ ಕಿತ್ಕೊಳ್ಳಪ್ಪ. ಹಾಂ, ಬೇಕು ಬೇಕು ಬೇಕು. ಓಕೆ, ಎಲ್ಲಾನು ಡೋರ್ನ ಎಕ್ಸ್ಪ್ಲೋರ್ ಮಾಡುವನ. ತಾತ ಎರಡು ಎರಡು ಸಾಮಾನು ಸಿಕ್ಕಾಯ್ತು ನಮಗೆ. ಸಾಮಾನ್ ಸಾಮಾನ್ ಬ್ರೋ, ಸಾಮಾನ್ ಬ್ರೋ, ಸಾಮಾನ್. ಓಕೆ, ಇದನ್ನ ಎತ್ಕೊಂಡು ಮೇಕ್ ಹಾಕ್ಬಿಟ್ಟು ಬರೋಣ. ಅಷ್ಟ್ರಲ್ಲಿ ತಾತಾಜಿ ಬಂದ್ರೆ ಎದುರ್ಕೊಳ್ಳಲ್ಲ ನಾವು. ಪ್ರೋ ಬ್ರೋ ಪ್ರೋ, ಆಲೆ ಎರಡು ಸಲ ಹೊಡೆದಿದ್ದೀವಿ. ಪ್ರೋ ಗೇಮರ್ ಮಾತ್ರ ನಾವು. ಏ ತಾತ ಅಜಯ್, ತಾತ ತಾತ ಅಜಯ್, ಇಲ್ಲಿ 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 ಈ ಹೋಲ್ ಐತಲ್ಲ ಹಿಂಗೆ ಬ್ರೋ, ಗೊತ್ತು ಬ್ರೋ ಎಲ್ಲ. ಈಗ ಬಂದಿರ್ತಾರೆ ಆಲೆ. ಏಯ್ ಇಲ್ಲೇನೋ ಹಾಕ್ಬೇಕು ಅಂತ ತೋರಿಸ್ತಾ ಇಲ್ಲಿ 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 I need a safe key. Oh safe key, safe ಅಂದ್ರೆ ನಾವು ಸೇಫ್ ಆಗಕ ಇಲ್ಲ ತಾತಾಜಿ ಸೇಫ್ ಮಾಡಕ? ಏ ಬುಂಡ, ಇಲ್ಲೇನಾರು ಇರುತ್ತಾ ಕಬೋರ್ಡಲ್ಲ? ಅದು ಡಾಲ್ ಅಂತೆ, ಡಾಲು. ಓ ಬಿದ್ದೆ. ಏನು ಹೋಗಿ ನೀನು ನೋಡ್ತೀನಿ, ನಾನೇ ಎದುರೋಗಿದ್ದು. ತಾತಾಜಿ ಓಕೆ, ಮುಂದೋಗ ಸಿಗಾಕಟ್. ಸಾರಿ, ಇಲ್ಲೇನು ಪ್ಲೇಸ್ ಮಾಡ್ಬೇಕಾ? ಡ್ರಾಪ್ ಮಾಡ್ಬೇಕು. ಓ ಡ್ರಾಪ್. ಅಮ್ಮ ದೆವ್ವ ಇಲ್ಲೇ ಬಂದು ಹೊಡಿಬೇಡ. ನನ್ನೇ ನೋಡ್ತಾಳೆ, ನನ್ನೇ ನೋಡ್ತಾಳೆ. ಸತ್ತೋದ? ಏನು ಸಿ ಏನು ಬಿತ್ತ ಅಲ್ಲಿ? ಏನು ಬಿತ್ತು? ಏನು ಬಿದ್ದಿಲ್ಲ ಬ್ರೋ. ಏ ಬಿದ್ದೈತೆ. ಸೇಫ್ ಕೀ, ಸೇಫ್ ಕೀ ಸಿಕ್ತು ಸಿಕ್ತು. ಓ ಅರ್ಧಕ್ಕರ್ಧ ಕೆಲಸ ಮುಗೀತು ನಮ್ಮದು. ಹ್ಞೂ ಆನ್ ಮಾಡು. ಓಕೆ, ಆ ಕಟ್ಗೆ ಒಂದೈತೆ, ಕಟ್ಗೆ ತರಬೇಕು. ಕಟ್ಗೆ ಕೆಳಗೆ ಉಳ್ಕೋತು. ತಾತ ಹಿಂಸೆ ಕೊಡ್ತಾರೆ. ತಾತಾಜಿ, ತಾತ ತಾತೋ, ಯಾರು ಇಲ್ಲ, ಯಾರು ಇಲ್ಲ. ಓ ನಿಮ್ಮ ಸಾರಿ ಸಾರಿ. ಏ ನನ್ನ ಯಾಕೋ ಹೊಟ್ಟೆ ಉರ್ಸ್ತೀಯಾ? ಬಾ.
I C U ನಿಮ್ಮ ಚಿಕ್ವಾಣೆ. I C U ಅಂತೆ, I C U. ಏ, ಅವ್ನು I C ಯುಗೆ ಹಾಕ್ಸ್ಬಿಟ್ರು ಹಾಸ್ಪಿಟ್ಲಿಗೆ, ದೊಡ್ಡ ಆಸ್ಪತ್ರೆಗೆ ಹಾಕ್ಸ್ಬೇಕು ಅವನ್ನ. ತಾತ ಬುಡ್ಡ ಬೀಡಿ ಸೆಕ ಬೀಡಿ ಸೆಕ ನನಗೆ ಹುಡುಕ್ತಾನೆ. ಅವಳು ಎಳೆ ಅಡಿಕೆ ಹುಚ್ಚಿ, ಅವ್ನು ಬೀಡಿ ಹುಚ್ಚ. ನಾವು ಮಧ್ಯೆ ತಲ್ಚಾಗಿ ನೀನು ಯಾಕೋ ಬಂದೆ ಸಿಗಾಕೊಡೋ ಕೇಲ್ಗೆ? ತಿಕ್ಕ ಮುಚ್ಕ ಆಟ ಆಡ್ಕೊಂಡಿರ್ತಾನೆ ಪಾಪ. ತಾತಂಗೆ ಹೊಡಿಬೇಕಾಗಿತ್ತು ಮೊದಲೇ, ಅಜ್ಜಿನೇ ಬಂದು ಸಿಗಾಕೊಂಡು ನನ್ನ ಗಂಡ ಅನ್ಕೊಂಡು. ನಿನ್ ಗಂಡ ಗಂಡ ಮೆಲ್ಲ ಮೆಲ್ಲ ಮೆಲ್ಲನೆ ಪ್ಯಾವ್ ಪ್ಯಾವ್. ಇದೇ ತಾತಾಜಿ ರೊಮ್ಯಾನ್ಸ್ ಮಾಡಿರೋ ರೂಮ್. ಏ ಬಿದ್ದೋಯ್ತು ಟ್ರೈನ್ ಒಂದು ಹೇಲ್ ಬೇಡ, ಡ್ರಾಪ್ ಮಾಡಿ ಬಿಸಾಕದೆ. ನಮ್ಗೆ ಆಲ್ರೆಡಿ ಎಲ್ಲ ಸಿಕ್ಕಾಯ್ತು, ಒಂದೇ ಒಂದು ಸಿಗ್ಬೇಕು ಲಿವರು. ಲಿವರು ಎಲ್ಲಪ್ಪ ಹೊಡಿಕೋದು? ಅವನು I C ಯುಗೆ ಬೇರೆ ಹೋಗ್ಬೇಕು. ಓಕೆ, ಅದು ಸೌಂಡ್ ನಿಲ್ತು. ಈ ಬುಡ್ಡ ಬೀಡಿ ಸೇಯಕ್ಕೆ ನಮ್ಮನ್ನೇ ಹೊಟ್ಟೆ ಉರ್ಸ್ತಾನಲ್ಲ. ಏನಿದು? ಏ, ಟ್ರೈನ್ ಟ್ರೈನ್ ಎಸ್ಕೇಪ್ ಎಲ್ಲ ಮಾಡ್ತಿರಲ್ಲ, ವೇಸ್ಟ್ ಆಯ್ತು ಬಂದಿದ್ದು. ಈಗ ಕೆಳಗೆ ಹೋಗ್ಬೇಕು, ಅಲ್ಲೇ ಸತಾಯಿಸೋದು ಬ್ರೋ ಇವರು. ಕ್ಯಾಂಪ್ ಫೈರು. ಏ, ಕಟ್ಟಿಗೆ ಎಲ್ಲ ನನ್ನ ಹತ್ರ ಇಲ್ಲ. ಹೋಗಿ ತಾತನ್ ಕೇಳು, ತಾತ ಬಿಡಿ ಸಾಯಕ್ಕೆ ಮಡಗಿರ್ತಾನೆ. ಮೈ ಗಾಡ್, ಯಾರು ಇಲ್ಲ. ನಾವೆಲ್ಲ ಪ್ರೋ, ಯಾಕೆ ಎದ್ರುಕತ್ತಿದ್ದೀನಿ ನಾನು? ಪ್ರೋ ಎಲ್ಲ ಎದ್ರುಕೋಬಾರ್ದು. ತಾತ ಬಿಟ್ಬಿಡು, ಬಿಡಿ ಸೈ ಅವನೇ. ಓ, ಬಚ್ಚಾವಾದ್ವಂತೆ ನಿನ್ನ ಅಕ್ಕ ನಡಿ. ಅವಳು ಎಲೆ ಅಡಿಕೆ ಹಾಕೊಳ್ಳೋಳು ಕೆಳಗೆ ಇರ್ತಾಳೆ ಬ್ರೋ ಯಾವಾಗ್ಲೂ. ಅವ್ನಿಗೇನೋ ಆಯ್ತು ತಾತನ್ಗೆ, ಸತ್ಕಿತ್ತೋದ್ನ ಹೂ ಅಂತಾನೆ. ಪ್ಲೀಸ್ ತಾತು ತಾತು. ಹಾ, ಇಲ್ಲ. Thank you so much, thank you so much. ಏ ಅಯ್ಯಪ್ಪ, ಜೀವ ಬಂದ್ಬಿಟ್ಟಿತು. ಯಾರಿಲ್ಲ, ಹೊಂಟಾಕ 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 ನಿಮ್ಮ. ಸಾರಿ ಸಾರಿ ಸಾರಿ. ಹೋದ್ನಂತೆ ಅಪ್ಪ. ಅವನು ಮೇಕೆ ಹೋಗೋನೆ ಅಂತೆ. ಹಾ, ನನಗೆ ಗೊತ್ತು. ನಾನು ಹಿಂಗೆ ಹೊಡಿತೀನಿ ಕಣ, ಕರ್ಕೊಬಂದೆ ಹೊಡಿತೀನಿ ನಿನ್ಗೆ. ಹೇ, ಸಣ್ಣ ಇದು ಇಷ್ಟು ಹೊಟ್ಟೆ ಉರ್ಸ್ಬಾರ್ದು ಯಾವತ್ತು. ನಿಮ್ಮ ತಾತ ಹೋಗ್ಲಿ, ನಾವು ಹೋಗೋಣ. ಅಲ್ಲಿ ಎಲೆ ಅಡಿಕೆ ಹಾಕೊಳ್ಳೋಳು ಎಲ್ಲೋದ್ಲು ಗೊತ್ತಿಲ್ಲ. ನೋಡಿ ನಮ್ಮ ಗೇಮರ್ಸ್ದು ಎಷ್ಟು ಭಯ ಇರುತ್ತೆ ಅಂತ ಆರ್ ಆರ್ ಮಾಡೋಕ್ಕೆಲ್ಲ. ಹಾ, ಇದು ಬೇಕಿತ್ತು ನನಗೆ.
ಕೆಳಗ ಅವನು, ಮೇಲೆ ಇವಳು. ಕಲ್ಲೈತೆ. ನಾನು ಚಾಟು ಬಿಲ್ ಅದು ಎಲ್ಲೇ ಸುಮ್ಮನೆ ನನಗೆ ಗೊತ್ತು. ಓ ಓ ಮೈ ಗಾಡ್, ನಂದೇಶನೇ ಸಿಕ್ತು. ಬರ್ರೋ ಬರ್ರೋಲೇ, ಒಬ್ಬೊಬ್ರನ್ನ ನೋಡ್ಕೊಂಡು ಹೊಡಿತೀನಿ ಬರ್ರೋ. Wow wow my god, ಏನ್ ಬ್ರೋ? ಓಕೆ, ಕಟ್ಟಿಗೆ ತಗೊಂಡ್ ಮೇಲೆ ಹೋಗೋದೆ. ಆ ಅಜ್ಜಿನಾರ ಬರ್ಲಿ, ಅವ್ರ ತಾತನಾರ ಬರ್ಲಿ. ಕಲ್ಲ ಹಾಕೊಂಡಿರೋಣ. ಕೈಯಲ್ಲಿ ಹೊಡಿದಾಗಿದ್ರೆ ಕಲ್ಲಲ್ಲಿ ಫಲ ಫಲ ಫಲನೆ ಹೊಡೆದ್ಬಿಡೋನೆ. ಈಗ ನನ್ನ ಮಕ್ಳಿಗೆ ಯಾವನ್ ಎದುರ್ಕೊಳ್ಳೋನು? ತಾತಂಗೆ ಅಜ್ಜಿ ಎದುರ್ಕೋಬೇಕು, ಅಜ್ಜಿಗೆ ತಾತ ಎದುರ್ಕೋಬೇಕು ಅಷ್ಟೇ, ನಾವ್ ಎದುರ್ಕೊಳ್ಳಲ್ಲ. ಹಂಗ ಅನ್ಕೊಂಡು ಧೈರ್ಯವಾಗಿ ಮುನ್ನುಗ್ತಾ ಇದೀನಿ. ಓ ಮೈ, ಏ ಏನು ಐಲಾಟ ಆಡ್ತಿದ್ದೀರಾ ನೀವು? ಏ ಇವೆಲ್ಲ ಆಗಲ್ಲ ನೋಡಿ. ನೀನು ಅವಳು ಬರೋದಂತ, ಅವ್ನು ನೀನು ಬರೋದಂತೆ. ಏ ನಿಮ್ ಏ ಹೋಗಿ ಎಲೆ ಅಡ್ಕೆ ಹಾಕೊಂಡಿರೋದು ಮೊದಲು ಹೋಗಿ, ನನ್ಯಾಕೆ ಕಾಡ್ತಿದಿ? ಕಾಡಬೇಡ ಬಾ, I love you ಮಾ. ಏ ಹೋಗಲೇ, ಈ ತರ ಕಾಡಿದ್ರೆ ಯಾರು ಬದುಕ್ತಾರೆ? ನಾನೇನೋ ಈಸಿ ಇರುತ್ತೆ ಸಣ್ಣ ಐಕ್ಳು ಗೇಮ್ ಅನ್ಕೊ ಬಂದೆ. ಇವ್ರ ಅಜ್ಜಿ ಇಬ್ರು ಹಾಕೊಂಡ್ ಹೆಂಗ್ತವ್ರೆ. ಬೇರಾರು ನಿಮ್ಮ ಅಜ್ಜಿ ಕೋಣೆ ಒಳಗೆ. ಏನ್ ಬ್ರೋ, ಹತ್ಬಿಡ್ತೀನಿ ನಾನು ಅಜ್ಜಿ, ನಿಮ್ಮ ಮನೆಲ್ಲ ಯಾವ ಬೇಕು ಹಂಗತ್ತೀನಿ. ಕೊನೆಗೂ ಬಂದೆ. ಓ ಕೊನೆಗೂ ಬೇ ಕಟ್ಗೆ ಹಾಕಿವನಲ್ಲ ಅವಳು. ಇದೇ ಬೇಕಾಗಿದ್ದು, ಇದಕ್ಕೋಸ್ಕರನೇ ಕಾಯ್ತಿದ್ದು ಬ್ರೋ. ಜಿಜ್ಜಿ ಓ ಈಸಿ ಪ್ರೋ ಅಲ್ವಾ ನಾವು, ಅದಕ್ಕೆ ಈಸಿ ಥರ ಆಡೋದು. ಓಕೆ, ನಮಗೆಲ್ಲ ಸಿಕ್ಕಾಯ್ತು. ಇದನ್ನ ಹೋಗಿ ಡೋರ್ಗೆ ಹಾಕ್ಬಿಟ್ಟು ಫುಲ್ಲು ವಿದ್ಯುತ್ನ ಕರೆಂಟ್ ಕೊಟ್ಬಿಟ್ರೆ ಇನ್ನೊಂದು ಏನೋ ಬೇಕು ಅಂತ ನನಗೂ ಗೊತ್ತಿಲ್ಲ, ಅದೇನಂತ ಹುಡುಕ್ಬೇಕು. ಸರಿ, ಕ್ರೋ ಬರ್ಬೇಕು ಬ್ರೋ. ಓಕೆ, ಕ್ರೋ ಬರ್ಬೇಕಾಗಿರೋದು. ನಾನು ಚಾಟ್ರು ಬಿಲ್ ತಗೊಂಡು ಮೊದಲು ಇಬ್ರು ಕೊಟ್ಬಿಡು. ಓಕೆ, ಚಾಟ್ರು ಬಿಲ್ ಇಲ್ಲ ಐತೆ. ಮುಖ್ಯ ಮುಕ್ಕಿ ಮುಕ್ಕಿ ಮಾ, ಸಾರಿ, ಮುಖ್ಯ ಕೆಳಗೋಗೋಳಂತೆ. ಹಿಂಗಾದ್ರೆ ನಮಗ್ ಬೇಜಾರು, ನಿಮ್ಗಲ್ಲ. ಇದು ಮೆತ್ತಿ ಮೆತ್ತಿ ಎತ್ತು ಒಂದು ಸೌಂಡ್ ಆಯ್ತು, ಬಂದೇ ಬರ್ತಾರೆ. ಹಾ, ನಂಗೆ ಗೊತ್ತು.
ಒಂದು ಒಂದು ಹೊಗೆ, ಎರಡನೇದಲ್ಲ ಬಾಡಿ ಎಲ್ಲ ನೀನು ಹೆಂಡ್ತಿ ಬಂದವ ಚಿನ್ನ ತಗೋ ನೀನ್ ಅಜ್ಜಿ ಪಿಂಡನ ಬಡಿಯ ನಿಮ್ನ. ಈ ನಡಿ ಬೀಡಿ ಶೇಕ ನನ್ಗೂ ಹೊಡಿಯಕ್ ಬಂದ್ಯಾ ಬೋಸಡಿಕೆ. ಅಜಯ್ ಏ ಅಜಯ್ ಲಂಗ ಹೋಗಿ ಅಂದೆ ತಾನೆ, ನೋಡಿಲಿ ಎಲ್ಲ ಎತ್ಕೋತು, ನಾವು ಹೋಯ್ತೀನಿ. ನೀನು ಹೆಂಗಾರ ಮಾಡ್ಕೊ, ನೀನು ಲಂಗನಾರ ಹೋಕ್ಕೋ ಏನಾರ ಹೋಕ್ಕೋ, ನಾನಂತೂ ಹೋಯ್ತೀನಿ. ನಮ್ಗೆ ಇನ್ನೇನೋ ಬೇಕಂತೆ ನಮ್ಗೆ. ಎಲ್ಲ ಹೋಗು, ನಾವೆಲ್ಲ ಎದುರ್ಕೊಳ್ಳಲ್ಲ ಇವಕ್ಕೆಲ್ಲ. ಪ್ರೋ ನಾವು, ಪ್ರೋ ಎಲ್ಲ ಎದುರ್ಕೊಳ್ಳಲ್ಲ. ಇದನ್ನ ಎಲ್ಲ ಹಾಕ್ಬೇಕು? ಇದು ಹೆಸ್ರೇನು? ಕೇಬಲ್ ಬಸ್. ಇದು ಎಲ್ಗೆ ಹಾಕ್ಬೇಕು ಬ್ರೋ? ಇದು ಎಲ್ಗೆ ಹಾಕ್ಬೇಕು? ಎಲ್ಗೆ ಹಾಕ್ಬೇಕು? ಆ ಶೆಡ್ ಒಳಗೆ ಹಾಕ್ಬೇಕಾ? ಮೋಟ್ರ್ ಇತ್ತಲ್ಲ ಅಲ್ಲಿ, ಶೆಡ್ ಒಳಗೆ ಹಾಕ್ಬೇಕಾ? ಏ ಇಲ್ಲ, ಶೆಡ್ ಒಳಗೆ ಎಲ್ಲ ಹಾಕಿಸ್ಕೊತಾರೆ ಶೆಡ್ ಒಳಗೆ. ಇಲ್ಲ ಇಲ್ಲೇನು ಆಪ್ಷನ್ ಬಂತು? ಓ ಇಲ್ಲೇ ಅಂತೆ. ಓ ಜಿಜ್ಜಿ ಬ್ರೋ, ಜಿಜ್ಜಿ ಎಲ್ಲ ಕಂಪ್ಲೀಟ್ ಆಯ್ತಂತೆ. ಓ ಇಲ್ಲ, ಎಣ್ಣೆ ಏನೋ ತರ್ಬೇಕು ನಾವು. ಆ, ಇಲ್ಲ ಏನೂ ಆಗಿಲ್ಲ. ಅದು ಎಷ್ಟೊತ್ತು ಮುಗಿಸ್ತಾಯ್ತೋ, ವಿಡಿಯೋ ಬೇರೆ ಲೆಂತ್ ಆಗ್ತಾ ಹೋಯ್ತೈತೆ. ಪ್ಲೀಸ್ ಇನ್ನೊಮ್ಮೆ ಕೇಳ್ಕೊತಿದ್ದೀನಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಿಂಥ ವಿಡಿಯೋ ಡೈಲಿ ಬರ್ತವೆ. ಓಕೆ, ತಾತ ಗುಡ್ಡನ್ನ ಎಲ್ಲ ಹೊಡೆದು ಮುನ್ಸೇರ್ತೀವಿ. ಎದ್ದಿರ್ತಾರೆ ಅವರು ಪಕ್ಕ, ಸಾಮಾನ್ಯ ಮುತ್ಕರಲ್ಲ ಇವರು. ವಾವ್, ಏನೋ ಮುಕ್ಬೇಕಿಲ್ಲಿ. ಓಪನ್ ಆಯ್ತಂತೆ, ನುಗ್ಗೋದ ಈಗ ಜಿಜ್ಜಿ. ಏ ಸಾರಿ, ಖುಷಿಗೆ ಎಲ್ಲೆಲ್ಲೋ ನುಗ್ತವನಿ. ಓಪನ್ ಆಯ್ತಂತೆ. ವಾವ್, ಮತ್ತೆ ಇನ್ಯಾಕೆ ಎರಡು ಕಲ್ಲು? ತಾತ ಅಜ್ಜಿ bye, miss I miss you ಹಂಗೆ ಹೇಳ್ತೀನಿ ಅನ್ಕೊಂಡ್ರ? ಕಲ್ ತಗೊಂಡು ಮಕ್ಕೊಡ್ಬಿಡ್ತೀನಿ ನಡ್ರಿ. ವಾವ್, ಈ ಗಾಡಿ ರ- ಗಾಡಿ ರೆಡಿ ಮಾಡಿಸ್ಕೊಂಡು ತಾತ ನನಗೆ ಓಡ್ಸಕ್ಕಾರ ಓಡಿಸ್ತೀನಿ ನಾನು ಒಂದಪ್ಪ ರೌಂಡ ಪ್ಲೀಸ್. ಬೇಡ ಬಿಡು, ನಾನೇ ಹೋಯ್ತೀನಿ. ಏ ತೆಗೀರಪ್ಪ ಡೋರಾ, ನಾನು ಹೋಗ್ಬೇಕು. ಅಪ್ಪ ಜಿಜ್ಜಿ ಕೊನೆಗೂ ಮುಗಿಸ್ತೋ, ಕೊನೆಗೂ ಮುಗಿಸ್ತೋ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಾಮೆಂಟ್ ಅಂತೂ ಮಾಡಲೇಬೇಕು. ಸಬ್ಸ್ಕ್ರೈಬ್ ಮಾಡ್ರು. ಕೊನೆಗೂ ಮುಗ್ಸಾಯ್ತು, ನಡೀರಪ್ಪ.